ರೈತ ಬಂದವರೇ, ನಾನು ನಿಮ್ಮ Sanju Ckm. Welcome back to my YouTube channel. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ನನ್ನ ಒಂದು ಟ್ರ್ಯಾಕ್ಟರ್ನ ಬಗ್ಗೆ ತಿಳ್ಕೊಳ್ಬೇಕಂತೇಳಿ ವಿಡಿಯೋನ ಮಾಡ್ತಾಯಿದ್ದೀನಿ. ಸ್ನೇಹಿತರೆ, ಮೊದಲನೇದಾಗಿ ನನ್ನ ಒಂದು ಟ್ರ್ಯಾಕ್ಟರ್ನ ತೊಗೊಂಡು ಇವತ್ತಿಗೆ ಐದೂವರೆ ವರ್ಷ ಆಯಿತು. ಈ ಗಾಡಿನ ತೊಗೊಳಕ್ಕೆ ಕಾರಣ ಏನಪ್ಪ ಅಂದರೆ, ನಾನು ದೊಡ್ಡ ಗಾಡಿ ತೊಗೊಂಡಿದ್ದು ಈಗ ಸಡನ್ನಾಗಿ. ಅದಕ್ಕಿಂತ ಮುಂಚೆ ನಂದು ಬೇರೆ ಗಾಡಿ ಇತ್ತು ಸ್ನೇಹಿತರೆ. ಯಾವುದು ಅಂದರೆ forty two H P John Deere ಗಾಡಿ ಇತ್ತು. ಆ ಗಾಡಿಯಿಂದಲೇ ನಾನು ಈ ಗಾಡಿ ತೊಗೊಳಕ್ಕೆ ಕಾರಣ ಆಗಿದ್ದು. ಸ್ನೇಹಿತರೆ, ಮೊದಲು ನಾನು ಆ ಗಾಡಿ ತೊಗೊಂಡು ಅದು ಒಂದು ಐದು ಐದರಿಂದ ಆರು ವರ್ಷ ಕೆಲಸ ಮಾಡಿದೆ. ಅದಾದಮೇಲೆ ಈ ಗಾಡಿ ತೊಗೊಂಡಿದ್ದು. ಮೊದಲು ಸ್ನೇಹಿತರೆ, ನಾನು ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡಿದ್ದೆ. ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡಿರ್ಬೇಕಾದ್ರೆ ನಾನು ಪಕ್ಕದೂರಿಗೆ ಗೊಬ್ಬರ ತುಂಬಕ್ಕಂತೇಳಿ ಹೋಗ್ತಿದ್ದೆ ಸ್ನೇಹಿತರೆ. ಆವಾಗ ಸ್ವಲ್ಪ ಗಾಡಿ ಬಗ್ಗೆ ಗಾಡಿ ಮಾಡೋಣ ಅಂತ ಅಂದ್ಕೊಂಡೆ. ಅಂದರೆ ಗಾಡಿ ಟಚ್ ಇರಲಿಲ್ಲ. ಅದಾದಮೇಲೆ ನಾನು ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡಿರ್ಬೇಕಾದ್ರೆ ಸ್ವಲ್ಪ ಗಾಡಿ ಹಿಂದಕ್ಕೆ ಮುಂದಕ್ಕೆ ತೆಗೆಯೋದನ್ನೆಲ್ಲ ಮಾಡ್ತಿದ್ದೆ. ಅಲ್ಲಿಂದ ನನಗೆ ಡ್ರೈವಿಂಗ್ ಮೇಲೆ ಇಂಟ್ರೆಸ್ಟ್ ಜಾಸ್ತಿ ಆಯಿತು. ಅವಾಗ ಮನೇಲಿ ಕೂತು ಮಾತಾಡಿದಾಗ ನನಗೆ ಗಾಡಿ ತೊಗೊತೀನಿ ಅಂತ ಹೇಳಿದೆ. ಅದಕ್ಕೆ ಮನೇಲೂ ಕೂಡ ಹೀಗೆ ಇದ್ರೆ ಏನೂ ಆಗಲ್ಲ ಅಂತೇಳಿ ಏನಾದ್ರು ಒಂದು ಮಾಡ್ಕೊಳ್ಳಿ ಅಂತೇಳಿ ಗಾಡಿನ ಜಾಂಡೀರ್ ಗಾಡಿನ ಕೊಡಿಸಿದ್ದು. ಸ್ನೇಹಿತರೆ, ನಾನು ಗಾಡಿ ತೊಗೊಂಡಿದ್ದು ಸೆಕೆಂಡ್ಸ್ ಗಾಡಿ ಜನ್ನಾಪುರದಲ್ಲಿ. ಜಾಂಡೀರ್ ಗಾಡಿ ಮೊದಲು, ಯಾಕೆಂದರೆ ಜಾಂಡೀರ್ ಗಾಡಿ ತೊಗೊಳೋ ಕಾರಣ ಏನಪ್ಪ ಅಂದರೆ ಅದೇ ಗಾಡೀಲಿ ಕೆಲಸ ಮಾಡಿದ್ರಿಂದ ಅದೇ ಗಾಡಿನ ತೊಗೊಂಡೆ. ನಮ್ಮ ಪಕ್ಕದೂರು ರೇಣುಕಣ್ಣವ್ರು ಕೂಡ ಅವರೇ ಕೊಡಿಸಿದ್ದು ಗಾಡಿನದು. ಜನ್ನಾಪುರದಲ್ಲೇ ಸೆಕೆಂಡ್ಸ್ ಗಾಡಿನ ತೊಗೊಂಡೆ. ಐದು ಲಕ್ಷದ ಅರವತ್ತು ಸಾವಿರಕ್ಕೆ ನನಗೆ ಸ್ನೇಹಿತರೆ ಗಾಡಿ ಸಿಕ್ತು. ಇಂಜಿನ್ನು ಟ್ರೈಲರು ಎರಡು ವರ್ಷ ಗಾಡಿ ಓಡಿತ್ತು. ಗಾಡಿ ನೋಡ್ದಂಗೆ ಇಷ್ಟ ಆಯಿತು, ಆ ಗಾಡಿ ತೊಗೊಂಡೆ ಸ್ನೇಹಿತರೆ. ಅಲ್ಲಿಂದ ನನ್ನ ಜರ್ನಿ ಸ್ಟಾರ್ಟ್ ಆಯಿತು. ಅಲ್ಲಿಂದ ಜರ್ನಿ ಸ್ಟಾರ್ಟ್ ಆದಮೇಲೆ ಕೆಲಸ ಮಾಡೋಕೆ ಸ್ಟಾರ್ಟ್ ಮಾಡಿದೆ. ಅದಾದಮೇಲೆ ಸ್ನೇಹಿತರೆ ಐದನೇ ಬೇಸಾಯ ಸ್ಟಾರ್ಟ್ ಮಾಡಿದೆ. ಬೇಸಾಯ ಸ್ಟಾರ್ಟ್ ಮಾಡಿ ರೈತರು ಒಪ್ಪ ಥರ ಕೆಲಸ ಮಾಡಿದೆ. ಹಾಗಾಗಿ ಹಂಗೆ ಕಂಟಿನ್ಯೂ ಆಗ್ತಾ ಬಂತು. ಕಂಟಿನ್ಯೂ ಆಗ್ತಾ ಇರಬೇಕಾದ್ರೆ ಒಂದು ಐದು ವರ್ಷ ಆರು ವರ್ಷ ಕೆಲಸ ಮಾಡಿದೆ. ಒಂದು ಆರು ಸಾವಿರದಿಂದ ಏಳು ಸಾವಿರ ಗಂಟೆ ಕೆಲಸ ಮಾಡಾದ್ಮೇಲೆ ಗಾಡಿನ ಚೇಂಜ್ ಮಾಡಬೇಕು ಅಂತೇಳಿ ಅಂದ್ಕೊತಿದ್ದೆ. ಅಂದರೆ ಇನ್ನೂ ಲಾಂಚ್ ಆಗಿರಲಿಲ್ಲ ಫೋರ್ ವೀಲ್ ಡ್ರೈವ್ ಯಾವ ಹೊಸ್ದಾಗಿ. ಹಾಗಾಗಿ ಗಾಡಿನ ಚೇಂಜ್ ಮಾಡಬೇಕು ಅಂತ ಅನ್ ಅಂದ್ಕೊತಿರ್ಬೇಕಾದ್ರೆ ನಾನು ಬೇರೆ ಗಾಡಿ, ಯಾಕೆ ಸ್ವಲ್ಪ ಮೈಲೇಜ್ ಡ್ರಾಪ್ ಇತ್ತು ಜಾಂಡೀರ್ ಗಾಡೀಲಿ. ಪಿಕಪ್ಪು ಮತ್ತು ಗಾಡಿ ಪರ್ಫಾರ್ಮೆನ್ಸ್ ಎಲ್ಲ ಚೆನ್ನಾಗಿತ್ತು, ಚೆನ್ನಾಗಿ ಕೆಲಸ ಮಾಡೋದು. ಐದನೇ ಆಗಿರ್ಬೋದು, ಯಾವುದೇ ಆಗಲಿ ಜಾಂಡೀರ್ ಚೆನ್ನಾಗಿ ಕೆಲಸ ಮಾಡೋದು. ಮತ್ತು ಮೇಂಟೆನೆನ್ಸು ಕ ಅಷ್ಟು ಇರಲಿಲ್ಲ, ಚೆನ್ನಾಗಿತ್ತು ಗಾಡಿ ಒಂದು ಆರು ವರ್ಷದಿಂದ. ಬೆ ಮೈಲೇಜಿಗೋಸ್ಕರ ನಾನು ಬೇರೆ ಗಾಡಿ ಮಾಡೋಣ ಅಂತ ಅಂದ್ಕೊತಿರ್ಬೇಕಾದ್ರೆ ಸ್ನೇಹಿತರೆ, ಒಂದು ಎರಡು ಸಾವಿರದ ಹತ್ತೊಂಬತ್ತು ಎರಡು ಸಾವಿರದ ಹದಿನೆಂಟರಲ್ಲಿ ಫೋರ್ ವೀಲ್ ಡ್ರೈವ್ ಲಾಂಚ್ ಆಗಿ ಸ್ಟಾರ್ಟ್ ಆದವು ಹೊಸ ಹೊಸದಾಗಿ. ಅವಾಗ ನನಗೆ ಇನ್ನೂ ಅನುಕೂಲ ಆಯಿತು, ಬೇಸಕ್ಕೆ ಇನ್ನೂ ಚೆನ್ನಾಗಿ ಕೆಲಸ ಮಾಡ್ಬೋದು ರೈತರಿಗೆ ಅಂತೇಳಿ ನೋಡೋಣ ಅಂತೇಳಿ ಡೆಮೋ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಫೋರ್ ವೀಲ್ ತಗೊಬಿಡೋಣ ಅತ್ಲಾಗೆ ಅಂತೇಳಿ. ಮೊ ತಲೆಯಲ್ಲಿ ಒಂದು ಓಡ್ತಾಯಿತ್ತು, ಮೈಲೇಜ್ ಎಷ್ಟು ಬರ್ಬೋದು ಮತ್ತು ಯಾವ ಥರ ಮೇಂಟೆನೆನ್ಸ್ ಅಂತ ಅದೊಂದು ತಲೆಯಲ್ಲಿತ್ತು ತಲೆಯಲ್ಲಿತ್ತು ಸ್ನೇಹಿತರೆ. ಹಾಗಾಗಿ ಯಾವ ಗಾಡಿ ತೊಗೋಬೇಕು, ಯಾಕೆಂದರೆ ಜಾಸ್ತಿ ಗಾಡೀಲಿ ಇದ್ನಲ್ಲ, ಹಾಗಾಗಿ ಬೇರೆ ಗಾಡಿ ಜಾ ಬೇರೆ ಗಾಡಿ ಹೋಗೋಕೆ ಇಂಟ್ರೆಸ್ಟ್ ಇರಲಿಲ್ಲ. ಯಾಕೆಂದರೆ ಅದೇ ಗಾಡಿ ಕಂಫರ್ಟಬಲ್ ಚೆನ್ನಾಗಿದ್ದರಿಂದ ಬೇರೆ ಗಾಡಿ ಹೋಗೋಕೆ ಇಂಟ್ರೆಸ್ಟ್ ಇರಲಿಲ್ಲ. ಆದರೂ ಕೂಡ ಮೈಲೇಜಿಗೋಸ್ಕರ ನಾನು ಬೇರೆ ಗಾಡಿಗೋಸ್ಕರ ಬರಂಗಾಯಿತು. ನಾನು ಡೆಮೋ ನೋಡಿದ ಗಾಡಿ ಫಸ್ಟ್ ಬಂದುಬಿಟ್ಟು ಮಹೇಂದ್ರ, ಅದಾದಮೇಲೆ ನ್ಯೂಲ್ಯಾಂಡ್ ನೋಡಿದೆ, ಮತ್ತು ಸೋನಾಲಿಕಾ ನೋಡಿದೆ. ಅಷ್ಟು ಗಾಡಿ ಡೆಮೋ ನೋಡಾದ್ಮೇಲೆ ಸ್ನೇಹಿತರೆ ನನಗೆ ನನಗೇನೋ ಅದರಲ್ಲಿ ಕಂಫರ್ಟಬಲ್ ಸಿಗಲಿಲ್ಲ. ಹಾಗಾಗಿ ಬೇರೆ ಗಾಡಿ ನೋಡೋಣ ಅಂತೇಳಿ ಫೈನಲಾಗಿ ನೋಡಿದ್ದು ನನಗೆ ಸ್ನೇಹಿತರೆ Kubota fifty five H P Kubota. ನಾನು ಗಾಡಿ ನೋಡಿದಂಗೆ ನನಗೆ ತುಂಬ ಇಷ್ಟ ಆಯಿತು. ಯಾಕೆಂದರೆ ಗಾಡಿ ಗೇರ್ ಆಗಿರ್ಬೋದು, ಮತ್ತು ಓಡ್ಸೋಕ್ಕೆ, ಮತ್ತು ಅದ್ರ ಸೌಂಡು ಮತ್ತು ಇಂಜಿನ್ ಎಲ್ಲ ನೋಡಿ ತುಂಬ ಇಷ್ಟ ಆಯಿತು. ತಲೆಯಲ್ಲಿ ಇನ್ನೊಂದು ಏನಪ್ಪ ಅಂದರೆ ಹೊಸ್ದಾಗಿ ಲಾಂಚ್ ಆಗಿರೋದ್ರಿಂದ ತಲೆಯಲ್ಲಿ ಒಂದು ಭಯ ಇತ್ತು. ಯಾಕೆಂದರೆ ಗಾಡಿ ಎಷ್ಟು ಪಬ್ಲಿಕ್ ಆಗಿರಲಿಲ್ಲ, ಆಗಿನ ಲಾಂಚ್ ಆಗಿತ್ತು ಫೋರ್ ವೀಲ್ ಡ್ರೈವ್. ಮುಂಚೆ ಇದರಲ್ಲಿ ಎಲ್ ಎಕ್ಸ್ ಅಂತೇಳಿ ಫೋರ್ ವೀಲ್ ಡ್ರೈವ್ ಇತ್ತು. ಅದಾದಮೇಲೆ ಅದನ್ನು ಚೇಂಜ್ ಮಾಡಿ ಈ ಥರ ಮಾಡಿದರು. ಹಾಗಾಗಿ ನಾನು ಸ್ಟಾರ್ಟಿಂಗ್ ತೊಗೋಬೇಕಾದ್ರೆ ಫಾರ್ಟಿ ಫೈವ್ ಎಚ್ ಪಿ ಇತ್ತು ಫೋರ್ ವೀಲ್ ಡ್ರೈವು. ಅದನ್ನು ನಾನು ತೊಗೊಳಕ್ಕೆ ನನಗೆ ತಾಂತ್ರಿ ಈ ಗಾಡಿನೇ ತೊಗೋಬೇಕು, ಫೈನಲಾಗಿ ಮತ್ತೆ ಇನ್ನು ಯಾವ ಗಾಡಿನೂ ಮಾಡಬಾರ್ದು ಅಂದ್ಕೊಂಡು ಮನಸ್ಸಲ್ಲಿತ್ತು. ಹಾಗಾಗಿ ತಾಂತ್ರಿ ಇದೇ ಗಾಡಿ ತೊಗೋಬೇಕು ಅಂತೇಳಿ ನಾನು ಆಸೆ ಪಟ್ಟೆ. ಆಮೇಲೆ ಇದ್ರ ಬಗ್ಗೆ ತಿಳ್ಕೊಂಡೆ, ಯಾಕೆಂದರೆ ಏಕ್ ತುಂಬ ದೊಡ್ಡ ಅಮೌಂಟಿಗೆ ಕೈ ಹಾಕ್ತೇನೆ, ಯಾಕೆಂದರೆ ಹನ್ನೊಂದು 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 ಲಕ್ಷ ಚಿಲ್ಲರೆ ಬರುತ್ತೆ, ಕಟ್ಟೋದೇಗೆ ಲೋನ್ ಬಗ್ಗೆ ಎಲ್ಲ ಯೋಚನೆ ಸ್ಟಾರ್ಟ್ ಆಯಿತು. ಆದರೂ ಪರವಾಗಿಲ್ಲ, ಏನಾದ್ರು ಮಾಡಿ ಕಟ್ಟೋಣ, ಈ ತಾಂದ್ರಿ ತಗೊಬಿಡೋಣ ಈ ಗಾಡಿ ಅಂದ್ಕೊಂಡು ಫೈನಲಿ ನಿರ್ಧಾರ ಮಾಡಿ ಈ ಗಾಡಿ ಬಗ್ಗೆ ತಿಳ್ಕೊಂಡೆ. ತಿಳ್ಕೊಂಡಾದ್ಮೇಲೆ ಇದ್ರ ಬಗ್ಗೆನೂ ಒಳ್ಳೆ ಮಾಹಿತಿ ಬಂತು. ಯಾಕೆಂದರೆ ಮೈಲೇಜು ಮತ್ತು ಇಂಜಿನ್ ಬಗ್ಗೆ ಎಲ್ಲ ಒಳ್ಳೆ ಮಾಹಿತಿ ಬಂತು. ಅದನ್ನು ತಿಳ್ಕೊಂಡು ಇದನ್ನು ಕೂಡ ಡೆಮೋ ನೋಡಿ ಫೈನಲಾಗಿ ನಿರ್ಧಾರ ನಿರ್ಧಾರ ಮಾಡಿ ಸ್ನೇಹಿತರೆ ಈ ಗಾಡಿನ ನಾನು ತೊಗೊಂಡೆ. ಆಮೇಲೆ ನಮ್ಮ ಬಾಸು ಕೂಡ ಹೇಳಿದರು, ನಾ ಏನೇ ಪ್ರಾಬ್ಲಮ್ ಇದ್ರೂ ಕೂಡ ನಾವು ರೆಡಿ ಮಾಡಿಸ್ಕೊಡ್ತೀವಿ ಅಂತ ಅವರು ಕೂಡ ಭರವಸೆ ಕೊಟ್ಟರು. ಆಮೇಲೆ ರೈತರು ಕೂಡ ಬೇರೆ ಬೇರೆ ರೈತರು ಹೇಳ್ತಿದ್ರು, ಇದು ಜಪಾನ್ ಇಂಪಾರ್ಟೆಂಟ್ ಗಾಡಿ ಆಗಿದ್ದರಿಂದ ಸ್ವಲ್ಪ ಖರ್ಚು ಜಾಸ್ತಿ ಬರ್ತವೆ ಅವು ಇವು ಅಂತೇಳಿ ತಲೆಗೆ ಹೇಳಿದರು. ಈ ಗಾಡಿ ಚೆನ್ನಾಗಿಲ್ಲ ಅಂತೆಲ್ಲ ಹೇಳಿದರು. ಅದನ್ನೆಲ್ಲ ತಲೆಗೆ ಹಾಕಂದೆ ನೋಡೋಣ ಏನಾಗುತ್ತೆ ಅಂತೇಳಿ ಈ ಗಾಡಿನ ತೊಗೊಂಡೆ ಸ್ನೇಹಿತರೆ. ಫೈನಲ್ ಆಗಿ ಈ ಗಾಡಿ ತೊಗೊಂಡು ಇವತ್ತಿಗೆ ಐದೂವರೆ ವರ್ಷ ಆಯಿತು ನಂದು. ಈಗ ಕಂತ್ಕಿಂತೆಲ್ಲ ಮುಗಿಸ್ಕೊಂಡು ಆರಾಮಾಗಿದ್ದೀನಿ ಸ್ನೇಹಿತರೆ. ಈಗ ಐದು ಐದು ವರ್ಷ ನನಗೆ ಕಂತು ಬಂದುಬಿಟ್ಟು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ ನಿಮಗೆ ಎಷ್ಟು ಕಂತು ಮತ್ತು ಇದ್ರ ಬಗ್ಗೆ ಎಷ್ಟು ಕಂತು ಬರ್ತಾಯಿತ್ತು ಅಂತ. ಇಷ್ಟು ನನ್ನ ಗಾಡಿ ತೊಗೊಂಡು ಇವತ್ತಿಗೆ ಐದು ವರ್ಷ ಆಯಿತು, ಚೆನ್ನಾಗಿ ಕೆಲಸ ಮಾಡ್ತೇನೆ. ಇವತ್ತಿಗೆ ಏನೂ ಪ್ರಾಬ್ಲಮ್ ಆಗಿಲ್ಲ ನನ್ನ ಗಾಡಿಯಲ್ಲಿ. ಯಾವುದೇ ಸಣ್ಣ ಪುಟ್ಟ ಸಣ್ಣ ಪುಟ್ಟವಾಗಿದ್ದಾವೆ, ಅದು ನಾನು ಎಷ್ಟೋ ವೀಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ ಏನೇನು ಸಣ್ಣ ಪುಟ್ಟವಾಗಿದೆ ಅಂತೇಳಿ. ಇಷ್ಟು ಸ್ನೇಹಿತರೆ, ನನ್ನ ಗಾಡಿ ಒಂದು ತೊಗೊಂಡು ಈಗ ಕೆಲಸ ಮಾಡ್ತಾಯಿದ್ದೀನಿ, ಈಗಲೂ ಮಾಡ್ತಾಯಿದ್ದೀನಿ. ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಸ್ನೇಹಿತರೆ. ನಮಸ್ಕಾರ.